ಸರ್, ಇಲ್ಲಿ ಒಡೆಯರವರು ಎಲೆಕ್ಷನ್ ನಿಲ್ತಾ ಇದ್ದಾರೆ ಈ ಸರಿ.
ಸರ್, ಒಡೆಯರವರು ಅದು ರಾಜಮನೆತನಕ್ಕೆ ಸೇರೋ ಸಂಬಂಧ. ಅವರು ಇಷ್ಟಪಟ್ಟರೆ ಈ ಜನಗಳಿಗೆ ರಾಜರು ಹಿಂದೆ ಮಾಡಿರೋದನ್ನು ಇವತ್ತು 300 ಜನ ಮಿನಿಸ್ಟ್ರುಗಳು ಮಾಡೋಕ್ಕೆ ಸಾಧ್ಯವಾಯ್ತಾ ಇಲ್ಲ. ಆದರೆ ಆ ರೀತಿ ಇರಬೇಕಲ್ಲ ಮನಸ್ಸು.
KRS dam ಕಟ್ಟಬೇಕು ಅಂದ್ರೆ ಇರೋ ಬರೋ ಚಿನ್ನ ಎಲ್ಲ ತಗೊಂಡೋಗಿ
ಅಯ್ಯೋ, ಅವರು ಇರುವ ಅವರಲ್ಲಿರ್ತಕ್ಕಂಥದ್ದನ್ನು ಅಡ ಮಡಗಿ KRS dam ಕಟ್ಟಿ ಲೋಕ ಕಲ್ಯಾಣಕ್ಕೋಸ್ಕರವಾಗಿ ಬೇಕಾದಷ್ಟು ಮಾಡಿದ್ರು. ಆದರೆ ಇವತ್ತಿನವರು ಅಷ್ಟು ಕೆಲಸ ಮಾಡೋಕ್ಕೆ ಅಷ್ಟು ಸಾಧ್ಯವಾಗುತ್ತಾ?
ಹ್ಮ್
ಇವತ್ತಿನವ್ರು ಮಾಡ್ನಾರು. 1937ನೇ ಇಸ್ವಿಲಿ ಅವರು ಡ್ಯಾಮ್ ಮಾಡಿರೋದು. ಇಡೀ ನನ್ನ ಮೈಸೂರು ಜನ ಕುಶಲವಾಗವ್ರೆ, ಮಂಡ್ಯ ಜನಕ್ಕೆ ಅನುಕೂಲ ಆಗಲಿ ಅಂತ ಎರಿವಿನಾಲೆ ತೆಗೆಸಿ, ಹುಲಿಕೆರೆ ನಾಲೆ ತೆಗೆಸಿ ಬಿಟ್ಟವರು.
ಹ್ಮ್
ಇವತ್ತು ಆ ಕೆಲಸ ಮಾಡೋರು. ಜಯಚಾಮರಾಜೇಂದ್ರ ಒಡೆಯರು ಸ್ವಲ್ಪ ಉಳಿಸ್ಕೊಂಬಂದರು ಅವ್ರ ಪ್ರತಿಮೆನ.
ಹ್ಮ್
ಆದರೆ ಶ್ರೀಕಂಠದತ್ತ ಏನು ಮಾಡಲಿಲ್ಲ ಪುಣ್ಯಾತ್ಮ. ಅವನು ಹಂಗೆ ಕಾಲ ತಳ್ಬಿಟ್ಟು ಹೊಂಟೋದ್ನ.
ಹೌದು.
ಈಗ ಬಂದವರೆ ಏನೋ ಹುಡುಗ ಹೆಂಗು ಏನಾರ ಮುಂದೆ ಒಳ್ಳೇದು ಮಾಡ್ಕೊಂಡು ಅವನು ಇನ್ನೂ ಹೆಸ್ರು ತಗೋಬೇಕು, ತಾತಿರ ಹೆಸರು ನನಗೂ ಬೇಕು ಅನ್ನೋದಾದರೆ ಮಾಡಲಿ, ಇಲ್ಲಾಂದರೆ ಇನ್ನು ನಾವೇನು ಮಾಡೋಕ್ಕೆ ಸಾಧ್ಯವಿಲ್ಲ.
ಹಾಂ.
ಜನಗಳ ಅಭಿಪ್ರಾಯ. ನಾವಂತೂ ರಾಜಮನೆತನಕ್ಕೆ ಒಂದು ಓಟ್ ಕೊಡಬೇಕು, ಕೊಡ್ತೀವಿ. 300 ಜನ ಮಿನಿಸ್ಟ್ರುಗಳು ಮಾಡೋದಿಲ್ಲ. ಅದನ್ನು ಈ ಯದುವೀರು ಮನ್ಸಿಗೆ ತಕ್ಕಂದು ಸ್ವಲ್ಪನಾರು ಮಾಡಬೇಕು ಅನ್ನೋದು ಮನ್ಸು ಇಟ್ಕೊಂಡು ಮಾಡಿದ್ರೆ ಪ್ರತಾಪ್ ಸಿಂಹನಿಗಿಂತ ಜಾಸ್ತಿ ಆಯ್ತದೆ. ಅದನ್ನು ಬಿಟ್ಬಿಟ್ಟು ಯಾವ ಚಿಲ್ಲರೆಗಳವಲ್ಲ, ಚಿಲ್ಲರೆಗಳನ್ನ ದೂರ ಇಡಬೇಕು. ಕೆಲವು ಚಿಲ್ಲರೆಗಳ ಜನ ಕೆಟ್ಟದನ್ನು ಮಾಡೋಕ್ಕೆ ಪ್ರಚೋದನೆ ಮಾಡುವಂಥವ್ರು ಇರ್ತಾರೆ. ಅವ್ರ ಮಾತುಗಳನ್ನ ಕೇಳಬಾರ್ದು, ತಮ್ಮಲ್ಲೇ ಗುಣಗಾನ ಮಾಡಬೇಕು. ಎಕನಾಮಿಕ್ಸು ಅವ್ರ ಕೈಲಿರ್ತಕ್ಕಂಥ ಹೊರತು ಬೇರೆಯವ್ರ ಕೈಲಿರೋದಲ್ಲ. ಅದನ್ನು ಕೇಳಿ ಮಾಡಬೇಕದಲ್ಲ, ಇನ್ನೊಬ್ಬನ ಕೇಳಿ ಮಾಡೋದಲ್ಲ. ವಿಷಯ ತಿಳ್ಕೋಬೇಕು, ಕೇಳಬೇಕು, ಒಳ್ಳೇದನ್ನು ಕೇಳಬೇಕು, ಕೆಟ್ಟದನ್ನು ಕೇಳಬೇಕು.
ಹ್ಮ್
ಯಾವುದು ಒಳ್ಳೇದು ಸೂಕ್ತ ಅನ್ನತ್ತೆ ಅದನ್ನು ಪಾಲಿಸ್ಬೇಕು.
ಹ್ಮ್
ಆ ಕೆಟ್ಟದನ್ನು ಅಲ್ಲಿ ಮಡಗಬೇಕು, ದೂರ ಮಡಗಬೇಕು. ಕೊಚ್ಚ ಇದ್ದಂಗೆ ಅದು ಬೇಡ ಇದು ಅಂತ, ಹ್ಞೂ ಹೋಗು ನೀನು, ಆಯಿತು ಹೋಗು ನೀನು ಅನ್ಬೇಕು. ಈ ನಮ್ಮ ಈ ಸಿದ್ದರಾಮಯ್ಯ ಏನು ಮಾಡ್ತಾನೆ, ತಲೆ ಹಿಡ್ಕರು ತಲೆೊಡಕರು ಇಂಥವ್ರಿಗೆ ಅನುಕೂಲ ಮಾಡಿಕೊಡ್ತಾನೆ. ಉತ್ತಮರ ಅವನ ದಂಡಲ್ಲಿ ಯಾರನ್ನ ಇಟ್ಕೊಂಡಿದ್ದಾನೆ? ಏನು ಮಾಡೋಕ್ಕಾಯ್ತಲ್ಲ. ಅವರೇ ಜಾಸ್ತಿ ಆಗ್ಬಿಟ್ಟವ್ರೆ, ಅವನಿಗೂ ಏನೋ ನಡೆಸ್ತಾವ್ರೆ ಹೋಗೋದು. ಏನು ಈ ಗ್ಯಾರಂಟಿ ಮಾಡೋನೆ, ಈ 7 ತಿಂಗಳು 8 ತಿಂಗಳು ಆಯಿತು.
ಹಾಂ. ಹ್ಮ್.
ಈಗ 4 ತಿಂಗಳು 3 ತಿಂಗಳದು ಗ್ಯಾರಂಟಿ ಕೊಟ್ಟವನೆ. ಇನ್ನು ಮಿಕ್ಕಿದ್ದು 5 ವರ್ಷ ಗ್ಯಾರಂಟಿ ಅಂತಾನೆ. ಅದನ್ನು ಉಳಿಸ್ಕೊಬಿಟ್ರೆ ಇವ್ ಶೈಲಾ ಸಿದ್ದರಾಮ ಅಂತ ಹೇಳ್ಬೋದು.
ಈ ಎಲೆಕ್ಷನ್ ಆದ್ಮೇಲೆ.
ಈಗ ಏನಾಯ್ತು ಅಂತ ಗೊತ್ತಾಯ್ತು ಅವ್ರ ಬಂಡವಾಳ. ಆಗಲೂ ಮಾಡಬೇಕು ಆ ಕೆಲಸನ, ಆಗಲೂ ಮಾಡಬೇಕು. ಕಷ್ಟ ಅಂತ ಬಿಟ್ಬಿಡೋದಲ್ಲ.
ಹೌದು.
ತಮ್ಮ ಸುಖ ಹೆಂಗೆ ಬಂತು ಹಂಗೆ ಕಷ್ಟನೂ ಅನುಭವಿಸ್ಬೇಕು. ಈಗ ಪ್ರತಾಪ್ ಸಿಂಹ ಮಾಡೋದನ್ನ ಕೆಲವರು ಹೇಳ್ತಾರೆ, ಪ್ರತಾಪ್ ಸಿಂಹ ಹಂಗೆ ಹಿಂಗೆ ಖರಾಬು ಕ್ರಾಪ್ಸು ಹಂಗೆ ಹಿಂಗೆ ಅಂತಾರೆ.
ಹಾಂ. ಹ್ಮ್.
ಇವರೇನು ಕ್ರಾಪ್ಸ್ ಮಾಡೋದಿಲ್ವ?
ಇವ್ರು ಯಾರು ಕ್ರಾಫ್ಟ್ ಮಾಡೋದಿಲ್ಲ ಸರ್.
ಹೌದು.
ಆದರೆ ಇಲ್ಲಿ ಲೋಕಲ್ ಜನಕ್ಕೆ ಅವನು ದಂಡಕ್ಕೆ ಸೇರಿಸ್ತಂತೆ, ಅವನ ಕೆಲಸ ಅವ್ನು ಮಾಡ್ಕೊಂಡು ಹೋದ್ನ. ಇಲ್ಲಿ ಲೋಕಲ್ ಜನಕ್ಕೆ ನನಗೆ ಸಿಗ್ನಿಲ್ಲ, ಅದರಲ್ಲಿ ಏನೋ ಭಾಗ ಸಿಗ್ನಿಲ್ಲ ಅನ್ನೋ ಉದ್ದೇಶಕ್ಕೆ ಅವನ ಮೇಲೆ ಕೆಟ್ಟದಾಗಿ ಅಭಿಪ್ರಾಯಪಟ್ಟರು.
ಹ್ಞೂ
ಆದರೆ ಪ್ರತಾಪ್ ಸಿಂಹ ಒಳ್ಳೆ ಕೆಲಸಗಾರನೇ, ಕೆಲಸ ಮಾಡೋಣ.
ಹ್ಞೂ
ಮೋದಿಯವ್ರ ಹತ್ರ ಹೋಗಿ ಮಾತಾಡ್ತಾನೆ. ಈ ನನ್ನ ಮಕ್ಕಳಿಗೆ ಇಲ್ಲಿರೋರು ಯಾರು ಹೋಗಿ ಮಾತಾಡ್ತಾರೆ ಅವನ ಹತ್ರ, ಮೋದಿ ಹತ್ರ?
ಹೌದು.
ಹಾಂ,
ಅಷ್ಟು ನೇರ ಮಾತಾಡೋಕ್ಕೆ ಧೈರ್ಯ ಇಲ್ಲ.
ದಮ್ಮಿದ್ದ ಇಲ್ಲಿರೋರು ಯಾರಿಗಾಗಲಿ ಯಾವನೇ ಮಾತಾಡೋದಿಲ್ಲ.
ಹೌದು.
ಇವ ಅವನು ಬೇಕು, ನಾನು ಮೈಸೂರು ಕೆಲಸಕ್ಕೆ ಇಷ್ಟು ಬೇಕು, ಇಂಥ ಕೆಲಸ ಬೇಕು ಅಂತೇಳಿ ಮಾಡ್ದನ. ಅದು ಮಾಡೋದಕ್ಕೆ ತಪ್ಪೇನಿಲ್ಲ. ಇವರು ಅದರಲ್ಲಿ ಏನೋ ಭಾಗ ಕೊಡು ನನಗೆ ಅಂದರೆ ಏನು ಅವ್ರ ಅಪ್ಪನ ಆಸ್ತಿಯ ಭಾಗ ಕೊಡೋಕೆ ಏನು ಕೊಡ್ತಾನೆ?
<laughs>
ಅವನ ಕೈಲಾದ ಅವ್ನ ಕೆಲಸ ಮಾಡ್ಕೊ ಹೋಗೋಣ. ಇವರು ಅದೇ ಕೆಲಸ ಮಾಡಿದ್ರೆ ಇವ್ರಿಗೆ ಯಾಕೆ ಸೋಲ್ಸರು? ಈಗ ಸೋತಿರು ಬೋಳಕ ಹೇಳ್ತಾರಲ್ಲ, ಅವ್ರು ಯಾಕೆ ಸೋತರು, ಯಾಕೆ ಗೆದ್ದರು, ಹೆಂಗೆ ಗೆದ್ದರು ಅನ್ನೋದು ನನಗೆ ಗೊತ್ತು. ಈಗಿರೋ ಮುಖ್ಯಮಂತ್ರಿ ಅವ್ರನ್ನ MLA ಮಾಡೋಕ್ಕೆ 11,000 ಓಟ್ ಕೊಡಿಸಿ ಗೆಲ್ಸಿದ್ರು.
ಹ್ಞೂ <laughs>
ಕುರುಬರು ಒಂದು 6,000 ಓಟಿದ್ದು, ಗೊಲ್ಲರು ಒಂದು 5,000 ಓಟಿದ್ದು, 11,000 ಓಟಿತ್ತು. 11,000 ಓಟಲ್ಲಿ ಲೀಡಲ್ಲಿ ಗೆದ್ನ ಇವ. ಇಲ್ಲ ಅವತ್ತು ಹರೀಶ್ ಗೌಡ ಅಥವಾ ರಂಗಪ್ಪ ಇಬ್ಬರಲ್ಲಿ ಒಬ್ಬರು ಯಾರು ರಾಜಿಯಾಗಿದ್ದರೆ ಇವ್ರು ಯಾರೂ ಗೆಲ್ತಿರ್ಲಿಲ್ಲ. ಇಲ್ಲಾಂದರೆ ಕಾಂಗ್ರೆಸ್ಗೂ ಇಲ್ಲ JDS.
ಹಾಂ ಹಾಂ.
ಚಾಮರಾಜದಲ್ಲಿ BJP ಪ್ರಭಾವನೇ ಇಲ್ಲ. ಆದರೂ ಏನೋ ಒಂದು ಕತೆ ನಡೆಸ್ಕೊಂಡು ಹೋದರು.
<laughs> ಹೌದು.
ಈಗ ಸಾರಿ ಹರೀಶ್ ಗೌಡ ಒಂದು ಸ್ವಲ್ಪ ಚೆನ್ನಾಗವನ ಹುಡುಗ, ಹೆಂಗು ಮಾಡ್ತಾನೆ ಅನ್ನೋದಕ್ಕೆ ಕೊಟ್ಟವ್ರೆ. ಮುಂದೆ ಅಲ್ಲಿ ನೋಡಮ್ಮ,
ಈಗ JDS ಇವ್ರ ಜೊತೆ BJP ಅವ್ರ ಜೊತೆ ಮರ್ಜ್ ಆಗಿರೋದ್ರಿಂದ ವೋಟಿಂಗ್ ಜಾಸ್ತಿ ಆಗುತ್ತೆ ಅಂತ.
ವೋಟಿಂಗ್ ಜಾಸ್ತಿ ಆಯ್ತದೆ, ಇಲ್ಲ ಅಂತ ಹೇಳೋದಿಲ್ಲ.
ಹ್ಞೂ ಹಾಂ.
BJP ಓಟವೇ ಅದೇ, BJP ಅದು ಓಟ ಅದೇ ಅದೇ ಆದದೇ. JDSನ ಒಂದು ಸ್ವಲ್ಪ ಅದರಲ್ಲೂ ಸೇರ್ಕೊಂಡ್ರೆ ಡಬಲ್ ಆಯ್ತಾ, ಕಾಂಗ್ರೆಸ್ನವ್ರಿಗೆ ಏಟಾಯ್ತು, ಅದರಲ್ಲೇನು ತೊಂದರೆ ಇಲ್ಲ.
ಹ್ಞೂ. ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಹೇಗಿದೆ?
ನರೇಂದ್ರ ಮೋದಿ ಆದರೆ ಒಳ್ಳೇದು, ದೇಶಕ್ಕೆ ಒಳ್ಳೇದು ಕೆಲಸ ಮಾಡ್ತಾನೆ, ಮಾಡಲಿ.
ಹಾಂ.
ನರೇಂದ್ರ ಮೋದಿ ಬೇಡ ಅಂತ ಹೇಳೋಕೆ ಅಂಥ ಎಮಿನೆಂಟು ಆಗಿ ಕೆಲಸ ಮಾಡುವಂಥ ವ್ಯಕ್ತಿಗಳು ಬೇಕಲ್ಲ. ಸ್ವಲ್ಪ ಅವನು RSSನವ್ರ ಮಾತಾ ಸ್ವಲ್ಪ ತಳ್ಳ ಹಾಕಿ ಅವ್ನು ಕೆಲಸ ಮಾಡ್ಕೋದ್ರೆ ಇನ್ನೂ ಮುಂದೆ ಹೋಯ್ತಾನವ. 1957ನೇ ಇಸ್ವಿ ಮೊದಲನೇ ಎಲೆಕ್ಷನ್ನು. ಈ ಎಲೆಕ್ಷನ್ನು ಅಂದರೆ ಹಿಂದಿನವರು ನೆಹರು ಮಂತಂದವರು ಆ ಕಾಲದಲ್ಲಿ ಮಾಡಿದ್ರು.
ಹೌದು.
ಆದರೆ ಈಗ ನೆಹರು ಮಂತನಲ್ಲಿ ಮಿಶ್ರಣ ಆಗ್ಬಿಟ್ಟದೆ.
ಹಾಂ ಹಾಂ.
ಹಿಂದೂ, ಮುಸ್ಲಿಮು, ಕ್ರಿಶ್ಚಿಯನ್ನು ಮೂರು ಮಿಶ್ರಣದಲ್ಲಿ ಅವರು ಮಾಡೋಕ್ಕಾಯ್ತಾಯಿಲ್ಲ. ಮನಮೋಹನ್ ಸಿಂಗ್ ಮಾಡ್ತಿದ್ದ ಇದೇ ಕೆಲಸ, ಮೋದಿ ಏನು ಮಾಡ್ತಾವನೆ ಆ ಕೆಲಸನ ಮನಮೋಹನ್ ಸಿಂಗ್ ಮಾಡ್ತಿದ್ದ. ಅದೇ ಇಟಲಿ ಅಮ್ಮ ಬಿಟ್ಕೊಂಡಿಲ್ಲ ಅವನ್ನ.
ಹ್ಞೂ.
ಆ ಅಮ್ಮ ಬಿಟ್ಕೊಟ್ಟಿದ್ರೆ ಅವನು ಅವತ್ತು ಈ ಮೋದಿಯವ್ರು ಏನು ಮಾಡ್ತಾವ್ರೆ ಇವತ್ತು ಅದನ್ನು ಅವರೇ ಅವತ್ತು ಮಾಡಿದರು.
ಹಾಂ, ಬ್ರಿಲಿಯಂಟ್ ಇದ್ದರು.
ಇದ್ದರು ಡೆಮಾಕ್ರೆಟಿಕ್ ತತ್ತೀನಿ ಅಂದ್ಬಿಟ್ಟು ಅವರು ರೆಡಿ ಮಾಡಿದಾಗ ಇದೇ BJPಯವರು ಗಲಾಟೆ ಮಾಡಿದರು.
ಹಾಂ, ಹೌದೌದು.
ಆದರೆ ಅವರು ಒಂದು ಮಾತು ಆಡಲಿಲ್ಲ. ಇವ್ರು ತಂದರು, ಅವ್ರು ಯಾಕೆ ಮಾತಾಡಲಿಲ್ಲ? ದೇಶ ಉದ್ಧಾರ ಆಗಬೇಕು ಅಂದರೆ ಮಾಡಬೇಕಿದ ಅಂತ.
ಹ್ಞೂ ಹ್ಞೂ.
ಹ್ಞೂ.
ಇವ್ನು ನೀವು ಗಲಾಟೆ ಮಾಡಿದ ಅವನು ದ್ವೇಷ ರಾಜಕಾರಣ ಮಾಡಲಿಲ್ಲ ಅವಯ್ಯ.
ಹೌದೌದು
ಅವನು ಆರ್ಥಿಕ ತಜ್ಞ ಯಾರೋ ಮನಮೋಹನ್ ಸಿಂಗು.
ಹೌದು. ಮನಮೋಹನ್ ಸಿಂಗ್,
ಆದರೆ ಅವನ್ನ ಇದನ್ನು ಗೈಡ್ ತಗೋ ಅಂತೇಳಿ ಈ ಇರು ನಿರ್ಮಲಾ ಸೀತಾರಾಮ್ಗೆ ಅವ್ರ ಯಜಮಾನ್ರೇ ಹೇಳೋರೆ ಒಂದು ಸಾರಿ, ಮನಮೋಹನ್ ಸಿಂಗ್ ಗೈಡ್ ತಗೋ, ಪಕ್ಷ ಬೇರೆ ಇರ್ಬೋದು, ಗೈಡ್ ತಗೋ ನೀನು ಈ ಪಕ್ಷದಲ್ಲಿ ಬೆಳಿಬೇಕು ಅಂದರೆ ಹೋಗಿ ಅವ್ರ ಹತ್ರ ಸಂಧಾನ ಮಾಡು ಅಂದವ್ರೆ.
ಸೀತಾರಾಮನ್. ಹಾಂ. ಹ್ಞೂ
ಅದನ್ನು ಅವ್ರು ಹೆಂಗೆ ಅಳವಡಿಸ್ಕೊಂಡ್ರು ಅದು ಹೆಂಗೋ ನಮಗೆ ಗೊತ್ತಿಲ್ಲ.
<laughs>
ಈಗಿರೋದಕ್ಕೆ ಇರೋದ್ರಲ್ಲಿ ಶುದ್ಧವಾಗಿ ಮಾಡ್ತಾವನೆ ಮೋದಿ, ಮಾಡಲಿ, ಅದಕ್ಕೇನು ತೊಂದರೆ ಇಲ್ಲ.
ಹ್ಞೂ. ಇನ್ನೂ ಒಂದು 5 ವರ್ಷ ಬರಲಿ ಅಂತೀರ?
ಬರಲಿ, ಇನ್ನೊಂದು 5 ವರ್ಷ ಬರಲಿ,
ಹ್ಞೂ. ಯೋಜನೆಗಳೆಲ್ಲ ರೀಚ್ ಆಗ್ತವೆ ಸರ್ ಇವ್ರದ್ದು ಯೋಜನೆಗಳು?
ಮಾಡ್ತಾರೆ, ಮಾಡ್ತಾವನೆ.
ಹಾಂ ಹಾಂ.
ಅದನ್ನು ಯೋಜನೆ ತರಬೇಕು, ತತ್ತಾವನೆ. ಈ ಗ್ಯಾರಂಟಿ ಮಾಡಿ ಇವರು ಹಿಂಗೆ ಓಡಾಡಿಸ್ತಾವ್ರಲ್ಲ ಜನಗಳಿಗೆ ಅರ್ಧಂಬರ್ಧಂ ಕಾಯಕವೇ ಕೈಲಾಸ ಅಂತ ಹೇಳುತ್ತೆ. ಆದರೆ ಇವರು
ಕಾಯಕ ಮಾಡಬೇಡ್ರಿ.
ಕಾಯಕ ಮಾಡಿ ಅಂತಾರೆ, ಆದರೆ ಅರ್ಧಂಬರ್ಧಂ ಇವರು ಬೇಳೆ ಬೇಯ್ತಾ ಇರೋದು.
<laughs> ಹಾಂ.
ತಣ್ಣೀರಿಗೆ ಬೇಳೆಕಾಳು ಹಾಕಿದ್ರೆ ಬೇಯ್ದೇನೆ ಸ್ವಲ್ಪ ಹೊತ್ತು ಕಾಲ ಕಳೆಯುತ್ತಲ್ಲ, ಹಾಗೆ
<laughs>
ಏನು ಮಾಡೋಕ್ಕಾಗೋದಿಲ್ಲ.
ತಿನ್ನಕ್ಕಾಗಲ್ಲ ಅದು,
ತಿನ್ಬೋದು, ಎಲ್ಲಿರೋನು ತಿಂತಾನೆ, ಅಲ್ಲಿರೋನು ಉಗಿತಾನೆ, ಆಚೆಗೆ ಹಾಕ್ತಾನೆ, ಬೇಡ ಇದು ಅಂತ ಅಷ್ಟೇ
ಹಂಗಾಗಿದೆ ಅಂತೀರ?
ಸರ್. ಅದೇ ಇದ್ದೇ ಇದೆ, ನೋಡೋಣ ಪ್ರಯತ್ನ ಮುಂದೆ.
ಹ್ಞೂ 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 ಹ್ಞೂ.
ನಮ್ಮದಲ್ಲ, ನಾವು ಒಂದು ಮೋದಿ ಪರವಾಗಿ ಒಂದು ಓಟ್ ಕೊಡಬೇಕು, ಕೊಡ್ತೀವಿ ಗ್ಯಾರಂಟಿ. ಅವ್ರು ಯಾರು ಏನು ಹೇಳಿ, 47 ವರ್ಷಕ್ಕೆ ಈ ಹುಡುಗ ಮಾಡಿ ಹೋಯ್ತಲ್ಲ, ಅವರಪ್ಪ ಮಾಡಬೇಕು ಅಂತಿದ್ದ ಕೆಲಸನ ಅವ್ರ ತಾಯಿ ಬಿಟ್ಕೊಡ್ದು ಹೋದ.
ಹಾಂ ಹಾಂ.
ಪುನೀತ್ ಮಾಡಿದ್ನಲ್ಲ ಆ ಕೆಲಸನ ಅವರಪ್ಪನೇ ಮಾಡಬೇಕು ಅಂತಿದ್ನ, ಅವ ಅಭಿಮಾನಿ ದೇವರುಗಳೇ ಅಂತಿದ್ನ.
ಹೌದು.
ಆದರೆ ಇವನು ಅದೇ ಮಾಡ್ಕೊ ಬಂದ. ಅಂದರೆ ತನ್ನ ಬಲಗೈಲಿ ಕೊಟ್ಟದ್ದು ಎಡಗೈಗೆ ಗೊತ್ತಾಗಬಾರ್ದು ಅಂತಿದ್ರಲ್ಲ, ಹಂಗೆ ಮಾಡಿದ್ನ ನೋಡಿ. ಈಗ ಹೆಸ್ರು ಅಷ್ಟೇ, ದುಡ್ಡು ಬರ್ತದೆ ಹೋಯ್ತದೆ, ಬರ್ತದೆ ಹೋಯ್ತದೆ.
ಹ್ಞೂ ಹ್ಞೂ
ಚಂಚಲೆ ಅಮ್ಮ ಅವಳು ಯಾರ ದಂಡಲ್ಲೂ ನಿಲ್ಲುವುದಿಲ್ಲ.
ಹ್ಞೂ.
ನೋಡೋಣ ಹೆಂಗಾದದು. ಮೋದಿಯವರು ಇನ್ನೊಂದು 5 ವರ್ಷ ಮಾಡಿದ್ರೆ ಒಂದು ಅನುಕೂಲ ಅದೇ ಅಂತ. ಯಾಕೆಂದರೆ 5 ವರ್ಷದಲ್ಲಿ ಎಲ್ಲನೂ ಮಾಡ್ಬಿಡೋಕ್ಕಾಗೋದಿಲ್ಲ.
ಆಗುದು. ಹ್ಞೂ.
ಒಂದು 5 ವರ್ಷ ಎಲ್ಲ ವಿಷಯನೂ ತಿಳ್ಕೊಂಡವ್ರೆ, ಒಂದು 5 ವರ್ಷ ಕೆಲಸ ಮಾಡವ್ರೆ, ಇನ್ನೂ ಒಂದು 5 ವರ್ಷ ಮಾಡಿದ್ರೆ ಇನ್ನೂ ಒಂದು ಸ್ವಲ್ಪ
ಹೌದು. ಸಣ್ಣ ದೇಶ ಅಲ್ವಲ್ಲ ಇದು, ಆಮೇಲೆ ದೇಶ ದೊಡ್ಡದು, ಜನಸಂಖ್ಯೆ ಜಾಸ್ತಿ.
ದೇಶ ದೊಡ್ಡದಲ್ವ. ಅವತ್ತು 47ನೇ ಇಸ್ವಿಲಿ ಏನಿತ್ತು ಈ ರಾಜ್ಯದಲ್ಲಿ ಎಲ್ಲ? ಆಗ 21 ಜನ ಪಟೇಲ್ ಕಡೆ ಇದ್ದರು, ವಲ್ಲಭಾಯ್ ಪಟೇಲ್ ಕಡೆ ಇದ್ದರು. ಆದರೆ ಒಬ್ಬರೇ ಒಬ್ಬರು ಗಾಂಧಿ ಮಹಾತ್ಮರು ಈ ನೆಹರು ಪರವಾಗಿದ್ದರು.
ಹ್ಞೂ.
ಒಬ್ಬರ ಮಾತಿಗೆ ಪ್ರಧಾನಿ ಆದರು, 20 ಜನ ಮಾತನ್ನು ಬಿಟ್ಟಾಕಿದ್ರು. ವಲ್ಲಭಾಯ್ ಪಟೇಲ್ ಅವತ್ತೇ ಆಗ್ಬೇಕಿತ್ತು ಉಕ್ಕಿನ ಮನುಷ್ಯ ಅಂತ.